Bengaluru ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಅವಿಮುಕ್ತೇಶ್ವರ ಜಾತ್ರೆ ಹಾಗೂ ದ್ರೌಪದಮ್ಮ ಕರಗ ಉತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿದೆ. ಇನ್ನು ಜಾತ್ರೆ ಮತ್ತು ಕರಗ ಉತ್ಸವ ಪ್ರಯುಕ್ತ ಹೊಸಕೋಟೆ ನಗರದಲ್ಲಿ ಸಾಂಸ್ಕೃತಿಕ ಕಲಾ ವೈಭವವೇ ನಿರ್ಮಾಣಗೊಂಡಿತ್ತು. ಅಲ್ಲದೆ ಇಲ್ಲಿ ನಿರ್ಮಾಣಗೊಂಡ ಶಕ್ತಿ ಮಾತೃಕೆಯರ ಕಲಾ ವೈಭೋಗ ಹೊಸಕೋಟೆ ಮತ್ತು ಸುತ್ತಮುತ್ತಲಿನ ಸಾವಿರಾರು ಜನರ ಕಣ್ಮನ ಸೆಳೆಯುವಂತಿತ್ತು. ವಿಶೇಷವಾಗಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಮಾಡಲಾಗಿರುವ ಹಿನ್ನೆಲೆ ಇದರ ಸ್ಮರಣಾರ್ಥವಾಗಿ ಹೊಸಕೋಟೆ ನಗರದ ಕೆಇಬಿ ಸರ್ಕಲ್ ಬಳಿ ಅಯೋಧ್ಯೆಯ ಬಾಲರಾಮ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಬಾಲರಾಮ, ಕಲ್ಯಾಣರಾಮ, ಪಟ್ಟಾಭಿಷೇಕ ರಾಮ, ಧನುರ್ಧಾರಿ ರಾಮನ ಪ್ರತಿಮೆಗಳು ಮನಸೂರೆಗೊಳ್ಳುವಂತಿವೆ. ಇದೇ ವೇಳೆ ದ್ರೌಪದಮ್ಮ ಕರಗ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಸಹ ಮಾಡಲಾಗಿದ್ದು, ದ್ರೌಪದಮ್ಮ ದೇವಿಯ ಜೊತೆ ನಾಲ್ಕು ಜನ ಅಮ್ಮನವರ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಹಿನ್ನೆಲೆ ಈ ವೈಭೋಗದ ಕಲಾಕೃತಿಗಳ ಮುಂದೆ ಜನರು ಸೆಲ್ಫಿ ತೆಗೆದುಕೊಳ್ಳಲು ಮುಗಿಬಿದ್ದಿರುವ ದೃಶ್ಯಗಳು ಕಂಡುಬಂದವು. Ramu, nine live news, Hosakote.